Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತಿನ ಈ ವ್ಲಾಗ್ ಬಂದು ಹುಳಿಕಾಯಿ ಅಂದರೆ ಸ್ಟಾರ್ ಫ್ರೂಟ್ಸ್, ಅದರಲ್ಲಿ ಹೇಗೆ ನಾವು ಸಾಂಬಾರು ಮಾಡೋದಂತ ನಾನು ನಿಮಗೆ ಈ ವ್ಲಾಗಲ್ಲಿ ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ. ಏನೇನು ಹಾಕಬೇಕು, ಯಾವ ರೀತಿ ಮಾಡೋದಂತ ವಿಡಿಯೋನ ಕೊನೆ ತನಕ ನೋಡಿ.
ಈಗ ನಾನೊಂದು ಕುಕ್ಕರಲ್ಲಿ 1.5 ಕಪ್ಪಷ್ಟು ನಾನು ಬೇಳೆಯನ್ನು ತಗೊಂಡಿದ್ದೀನಿ. 3 ಟೊಮೊಟೊನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸ್ಲೈಸಾಗಿ. ಸ್ವಲ್ಪ ಶುಂಠಿನ ಸಿಪ್ಪೆ ತೆಗೆದು ಕ್ಲೀನಾಗಿ ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿ. ನೆಕ್ಸ್ಟ್ ಸ್ಪೈಸಿ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ನೀವು ಗ್ರೀನ್ ಚಿಲ್ಲಿನ ಹಾಕ್ಕೊಳ್ಳಿ. ನಂತರ ನಾನು ಏನು ಹೇಳಿದ್ದೆ, ಹುಳಿಕಾಯಿ ಅಂದರೆ ಸ್ಟಾರ್ ಹಣ್ಣು, ಅದನ್ನು ವಾಶ್ ಮಾಡಿಕೊಂಡು ಕ್ಲೀನಾಗಿ ರೌಂಡ್ ಶೇಪಲ್ಲಿ ಸಣ್ಣ ಸಣ್ಣ ಕಟ್ ಮಾಡ್ಕೊಳ್ಳಿ. ನಂತರ ಒಂದು ನಾಲ್ಕೈದು ಬೆಳ್ಳುಳ್ಳಿನ ತಗೊಳ್ಳಿ, ಅದನ್ನು ಸಹ ಸಣ್ಣ ಸಣ್ಣ ಕಟ್ ಮಾಡಿ. ಬೆಳ್ಳುಳ್ಳಿ ಶುಂಠಿ ತುಂಬಾ ನನ್ನ ಪ್ರಕಾರ ಆರೋಗ್ಯಕ್ಕೆ ಒಳ್ಳೆಯದು. ಅದಕ್ಕೋಸ್ಕರ ಮಾಡೋ ಐಟಮ್ಸ್ ಸಾಂಬಾರಲ್ಲಿ ನಾನು ಆಲ್ಮೋಸ್ಟ್ ಇದನ್ನೆಲ್ಲ ಹಾಕ್ತೀನಿ. ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೇನೆ. ನಂತರ ಒಂದು 3 ಕಪ್ಪಷ್ಟು ನಾನು ನೀರನ್ನ ನಾನು ಹಾಕ್ಕೊಂಡಿದ್ದೀನಿ. ನಂತರ ಈ ಕ್ಯೂಬ್ನ ನಾನು ಹಾಕೊಳ್ತಾ ಇದ್ದೀನಿ. ಮ್ಯಾಗಿ ಚಿಕನ್ ಸ್ಟಾಕ್ ಸಮಥಿಂಗ್ ಏನೋ ಹೇಳ್ತಾರೆ. ಇದನ್ನ ನೀವು ನೋಡಿರ್ಬೋದು, ಆಲ್ಮೋಸ್ಟ್ ಇದರಿಂದ ಸೂಪ್ ಎಲ್ಲ ನಾವು ಮಾಡ್ತೀವಿ. ಇದರಲ್ಲಿ ರುಚಿ ಮತ್ತು ಉಪ್ಪು ಎಲ್ಲ ಇದರಲ್ಲಿ ಇರೋದ್ರಿಂದ ನಾನು ಉಪ್ಪು ಆ್ಯಡ್ ಮಾಡಲಿಲ್ಲ. ಲಾಸ್ಟಿಗೆ ಸಾಂಬಾರೆಲ್ಲ ಆಗಿ ಒಗ್ಗರಣೆ ಎಲ್ಲ ಹಾಕಿದ ನಂತರ ನಾನು ಉಪ್ಪು ಆ್ಯಡ್ ಮಾಡ್ಕೊಳ್ತೀನಿ. ಈಗ ಕುಕ್ಕರ್ ಬಂದ್ ಮಾಡಿ ಗ್ಯಾಸ್ ಮೇಲೆ ಇಡಿ. ಗ್ಯಾಸ್ ಮೇಲೆ ಇಟ್ಟಿದ ನಂತರ 2 ವಿಷಲ್ ಹಾಕ್ಕೊಳ್ಳಿ ನೀವು. ಈಗ ನಾನು ಒಗ್ಗರಣೆ ಹಾಕಲಿಕ್ಕೆ ಒಂದು ಬಾಣಲಿ ತೊಗೊಂಡಿದ್ದೀನಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ನಂತರ ಸಾಸಿವೆ ಹಾಕಿ ಕರಿಬೇವು ಸೊಪ್ಪನ್ನ ನಾನು ಹಾಕ್ಕೊಂಡಿದ್ದೀನಿ. ನಂತರ ನೀವು ಕುಕ್ಕರಲ್ಲಿ ರೆಡಿ ಮಾಡಿಟ್ಟಿರೋ ದಾಲೆಲ್ಲ ಏನುಂಟು ಮಸಾಲೆ ಎಲ್ಲ ಅದನ್ನೆಲ್ಲ ನೀವು ಒಗ್ಗರಣೆಗೆ ಆ್ಯಡ್ ಮಾಡ್ಕೊಳ್ಳಿ. ನಂತರ ಮಿಕ್ಸ್ ಮಾಡಿ ಸಾಲ್ಟ್ ನೋಡಿ ಸಾಲ್ಟ್ ಹಾಕ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you all, love you, take care, bye.